ಗಾಡಿ ತಲೆ ಕೆಟ್ಟೋಗ್ಬಿಡುತ್ತೆ ಬ್ರೇಕಿನ ವಿಷಯದಲ್ಲಿ. ಇನ್ನೂ ಅಷ್ಟು ಐತೆ ದೂರ ಡೌನು ನೋಡಿ. ವ್ಯಾಕಮ್ ಅಲ್ಲಿ ಐದಕ್ಕೆ ಬಂದ್ಬಿಡ್ತು. ಸೊ ಭಾಳ ಭಯ ಆಗ್ತೈತೆ ಅಲ್ಲೇ ನೋಡು. ಸಿಗ್ನಲ್ ಬೇರೆ ಶುರುವಾಯ್ತು ನೋಡಿ. ಮಳೆ ಹೊಡೆದ್ರೆ ಟೈರಿಗೆ ನಾಲ್ಕೈದು ಟ್ರಿಪ್ಪಿಂದ ಪಂಚರ್ ಆಗಿಲ್ಲ ಅನ್ಕೊಂಡಿದ್ದೆ. ಹೆಂಗೆ ಹೊಡೆದೈತೆ ನೋಡಿ ಮಳೆ, ಎಷ್ಟು ಒಳಗೆ ಹೋಗೈತೆ ನೋಡಿ. ಇಲ್ಲೆಲ್ಲ ಗಾಡಿಗಳು ನೋಡಿದ್ರಾ ನೋಡಿ, ಗಾಡಿಗಳು ಎಲ್ಲ ಸೀಸಿಂಗ್ ಗಾಡಿಗಳು ಇವೆಲ್ಲ. ಡ್ರಿಂಕ್ಸ್ ತುಂಬ್ಕೊ ಬಂದು ಸೀಸಾಗಿರೋ ಗಾಡಿಗಳು ಇವೆಲ್ಲ. ಅಲ್ಲಿ ನಿಂತಿರೋವೆಲ್ಲ ಬೇಜಾನ್ ಗಾಡಿ ನಿಂತವೆ ನೋಡಲ್ಲ ಅದು ನೋಡಿ. ಏನಂದು ಏನಿಲ್ಲ, ಇದು ಇದು ವರ್ಕ್ ಆಗ್ತಿಲ್ಲ. ಇದು ವರ್ಕ್ ಆಗಲಿಲ್ಲ ಅಂದ್ರೆ ಗಾಡಿನೇ ಓಡ್ತಾ ಇಲ್ಲ ನೋಡಿ. ಇದು ಹೊಸ ತಗೊಬಂದಿರೋದು ಇದು. ಸ್ನೇಹಿತರೆ ಇವಾಗ ನೋಡಿ ಎಲ್ಲಿದ್ದೀವಿ ಅಂದರೆ ಬೆಳಗಾವಿ ಸಿಟಿ ಒಳಗೆ ಇದ್ದೀನಿ. ಟೈಮ್ ಬಂದ್ಬಿಟ್ಟು ಐದು ಗಂಟೆ, ಐದು ಗಂಟೆ ಆಗಿಲ್ಲ, ನಾಲ್ಕು ಐವತ್ತು. ಮುಂದೆ ಹೋಗಿ ಹೊಲದಲ್ಲಿ ನೋಡಿ, ಫ್ರಂಟ್ ವೀಲು ಸೆಕೆಂಡ್ ಆಕ್ಸಲು ಆ ಪಟ್ಟಿವರೆಗೂ ಬಂದಿತ್ತು, ವೈಟ್ ಪಟ್ಟಿವರೆಗೂ. ಮತ್ತು ಬ್ರೇಕ್ ನಿಲ್ದೇನೆ. ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವಾಗ ಟೈಮ್ ಬಂದ್ಬಿಟ್ಟು ಹತ್ತು ಗಂಟೆ ಆಗ್ತಿದೆ. ಗಾಡಿ ಖಾಲಿ ಮಾಡ್ತಾಯಿದ್ದಾರೆ. ಅಲ್ಲಿ ಅರ್ಧ ಭಾಗ ಖಾಲಿ ಮಾಡಿದ್ದಾರೆ. ಬೆಳಗ್ಗೆ ಏಳು ಗಂಟೆಯಿಂದ ಖಾಲಿ ಮಾಡ್ತಾಯಿದ್ದಾರೆ. ಎಲ್ಲಿದ್ದೀವಪ್ಪ ಅಂದರೆ ಗೋವಾ ಪೋಂಡಾದಲ್ಲಿದ್ದೀನಿ. ಬಂದಿದ್ದು ನಿನ್ನೆ, ಖಾಲಿ ಮಾಡಿದ್ದು ಇವತ್ತು ಎರಡು ದಿನ ಆಯಿತು ಗಾಡಿ ಖಾಲಿ ಮಾಡಿಲ್ಲ. ನಿನ್ನೆ ಬೆಳಗ್ಗೆ ಬಂದಿದ್ದಕ್ಕೆ ನಿನ್ನೆ ಎಲ್ಲ ಗಾಡಿನೇ ಖಾಲಿ ಮಾಡಿಲ್ಲ ನೋಡಿ. ಇಲ್ಲೊಂದು ಇದು ಇದೆ ನೋಡಿ, ಆ ಥರ ಇಲ್ಲೆಲ್ಲ ಗ್ರಾನೈಟ್ ಕಟ್ ಮಾಡಿರೋದು ಇವೆಲ್ಲ. ನಿನ್ನೆ ಖಾಲಿ ಮಾಡಿಲ್ಲ, ನಿನ್ನೆ ಇಡೀ ದಿವಸ ನಿಲ್ಲಿಸ್ಕೊಂಡು ಇವತ್ತು ಗಾಡಿ ಖಾಲಿ ಮಾಡ್ತಾಯಿದ್ದಾರೆ. ಬೆಳಗ್ಗೆನೇ ಬಂದು ಖಾಲಿ ಮಾಡ್ತಾಯಿದ್ದಾರೆ. ಹತ್ತು ಗಂಟೆ ಇವಾಗ ಆಲೇ ಫ ಹಿಂದ್ಗಡೆ ನಿಟ್ಟೆಲ್ಲ ಖಾಲಿಯಾಗಿ ಮುಂದ್ಗಡೆ ನಿಟ್ಟು ಖಾಲಿ ಮಾಡ್ತಾಯಿದ್ದಾರೆ. ಬನ್ನಿ ಖಾಲಿ ಮಾಡ್ಕೊಂಡು. ಮಳೆ ಅಂತೂ ಸ್ವಲ್ಪ ಕಮ್ಮಿ ಆಗಿದೆ ಗೋವಾದಲ್ಲಿ. ಮಳೆ ಓ ಟ್ರಿಪ್ ಇದ್ದಷ್ಟು ಮಳೆ ಇಲ್ಲ ಈ ಟ್ರಿಪ್ಪು. ಆದರೂ ನೋಡಿ ಗಾಡಿ ಖಾಲಿ ಮಾಡಿಲ್ಲ, ಜಾಗ ಇಲ್ಲ, ಅದಿಲ್ಲ ಇದಿಲ್ಲ ಅಂದ್ಕೊಂಡು ಕ್ರಾಸಿಂಗ್ ಮಾಡ್ತೀನಿ ಅಂದ್ಕೊಂಡು ಖಾಲಿ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ನೋಡಿದ್ರೆ ಇದು ತುಳಸಿ ಗಿಡ ಇಕ್ಕಕ್ಕೆ ಒಳ್ಳೊಳ್ಳೆ ಡಿಸೈನ್ ಇದೆಲ್ಲ ಮಾಡ್ಕೊಂಡಿದ್ದಾರೆ ನೋಡಿ. ಇದು ನೋಡಿ ಕ್ರಿಶ್ಚಿಯನ್ದು, ಇದು ಯೇಸು ಕ್ರಿಸ್ತನ ಥರದ್ದು ನೋಡಿ. ಕಲ್ಲಲ್ಲಿ ಮಾಮೂಲಿ ಗ್ರಾನೈಟ್ ಬರ್ತಾವಲ್ಲ, ನಾವು ತುಂಬ್ಕೊಂಡಿಲ್ಲ, ಅದ್ರಲ್ಲಿ ಕಟ್ ಕ್ಲೀನಾಗಿ ಕಟ್ ಮಾಡಿ ಈ ಥರ ಮಾಡಿರೋದು ನೋಡಿ. ಇಲ್ಲ ತುಂಬ ಇದು ಮಾಡ್ತಾಯಿದ್ದಾರೆ ಈ ಕಡೆ ಎಲ್ಲ. ಇದ್ರಾಗೆ ಯಾವ ಥರ ಬೇಕಾದ್ರೆ ಆ ಥರ ಕಟ್ ಮಾಡಿ ಡಿಸೈನ್ ಮಾಡಿಕೊಡ್ತಾರೆ ಈ ಪೆ ಈ ಗ್ರಾನೈಟಲ್ಲಿ. ಇವರೇ ಸ್ವಂತ ಮಿಷಿನೆಲ್ಲ ಮಡಿಕೊಂಡಿದ್ದಾರೆ. ಬನ್ನಿ ನಾವು ಖಾಲಿ ಮಾಡ್ಕೊಂಡು ಆಫೀಸ್ ಕಡೆ ಹೋಗೋಣ. ನಿನ್ನೆ ಬಂದಿರೋದು, ನಿನ್ನೆ ಖಾಲಿ ಆಗಿಲ್ಲ, ಇವತ್ತು ಖಾಲಿ ಮಾಡ್ತಾವ್ರೆ. ಲೋಡ್ಗಳು ಬೇರೆ ಕಡಿಮೆ ಐತಂತವ್ರೆ, ಗಾಡಿಗಳು ಬೇಜಾನಿದೆ ಅಂತ ಆಫೀಸ್ ಹತ್ರ. ಆಫೀಸ್ ಹತ್ರ ಹೋಗಿ ನೋಡೋಣ ಏನಾಗುತ್ತೆ, ಲೋಡ್ ಆಗುತ್ತಾ ಆಗಲ್ವಾ ಅನ್ನೋದು.
ಇವಾಗ ಎಲ್ಲಿದ್ದೀವಪ್ಪ ಅಂದರೆ ಮಡ್ಗಾವದಲ್ಲಿದ್ದೀನಿ. ಲೋಡ್ಗೆ ಹೋಗ್ತಾ ಇದೀನಿ. ಎರಡು ದಿನ ಆಯಿತು ಗಾಡಿ ಬಂದು, ಗಾಡಿ ಖಾಲಿ ಆಗಿದ್ದಿಲ್ಲ. ಇವತ್ತು ಶನಿವಾರ. ನಾನು ಗುರುವಾರ ಬೆಳಗ್ಗೆ ಬಂದಿದ್ದು, ಗುರುವಾರ ಖಾಲಿ ಮಾಡಿಲ್ಲ, ಶುಕ್ರವಾರ ಸಾಯಂಕಾಲ ಖಾಲಿ ಮಾಡ್ದ. ಇವತ್ತು ಶನಿವಾರ ಬೆಳಗ್ಗೆ ಬಾಡಿಗೆ ದುಡ್ಡು ಕೊಟ್ಟಿದ್ದಾನೆ. ಆಫೀಸ್ಗೆ ಹೋದೆ, ಈಗ ಗಾಡಿಗಳು ಜಾಸ್ತಿ ಇತ್ತು. ಬಿಜಾಪುರಕ್ಕೆ ಒಂದು ಲೋಡ್ ಬಂತು, ಎರಡು ಡೆಲಿವರಿ ರೈಟ್ ಅಂತ ಬಂದ್ಬಿಟ್ಟೆ. ಈಗ ಹೋಗ್ತಾ ಇದ್ದೀನಿ ಲೋಡಿಗೆ. ಲೋಡು ಎಲ್ಲಿಗಪ್ಪ ಅಂದರೆ ಹಾರೋಗೆರೆ ಮತ್ತು ಬಿಜಾಪುರ. ಹಾರೋಗೆರೆ ಬಂದು ಗೋಕಾಕ್ ಹತ್ರ ಇರೋ ಹಾರೋಗೆರೆ ಮತ್ತು ಬಿಜಾಪುರ ಎರಡು ಡೆಲಿವರಿ. ಮಾಮೂಲಿ ಕುಕ್ಕಳಿಮಿಂದ ಲೋಡ್ ಆಗುತ್ತೆ. ನೋಡಿದ್ ಮಡ್ಗಾವ ಬೈಪಾಸಲ್ಲಿ ಹೋಗ್ತಾ ಇದ್ದೀನಿ. ಹೋದ ವಾರ ಸೇಮ್ ಶನಿವಾರ ಇಲ್ಲೇ ಇದ್ದೆ. ಏನು ಮಳೆ ಅಂದರೆ ಮಳೆ. ಓ ಶನಿವಾರ, ಇವತ್ತು ಶನಿವಾರ ನೋಡಿ ಬಿಸಿಲು ಒಣಗ್ಬಿಡೈತೆ, ಮಳೆನೇ ಇಲ್ಲ ಇಲ್ಲಿ. ಒಂದು ನಿಮಿಷ, ನಿನ್ನೆಯಿಂದ ಒಟ್ಟಿನಲ್ಲಿ ಮಳೆ ಇಲ್ಲ. ಮೊನ್ನೆ ಎಲ್ಲ ಸಿಕ್ಕಾಪಟ್ಟೆ ಮಳೆ ಇತ್ತು. ನಿನ್ನೆ ಸಂಜೆಯಿಂದ ಮಳೆ ಇಲ್ಲ. ಹಾಂ, ನಿನ್ನೆ ಮಧ್ಯಾಹ್ನದಿಂದ ಮಳೆ ಇಲ್ಲ. ಮೊನ್ನೆ ಎಲ್ಲ ಸಿಕ್ಕಾಪಟ್ಟೆ ಮಳೆ ಹೋಯ್ತು ನೋಡಿ. ಒಂದು ದಿನ ಮಳೆ ಇಲ್ಲದಕ್ಕೆ ಎಷ್ಟು ಒಣಗ್ಬಿಡೈತೆ ಭೂಮಿ ಎಲ್ಲ. ಬಿಸಿಲು ಹಂಗೆ ಹೊಡಿತೈತಿಲ್ಲಲ್ಲ. ಇದು ಮಡ್ಗಾವ ಚರ್ಚು, ಇಲ್ಲಿ ಲೆಫ್ಟ್ಗೆ ಹೋಗ್ಬೇಕು ನೋಡಿ. ಮಡ್ಗಾವ ಸಿಟಿ, ಮಡ್ಗಾವ ಇದು ಚರ್ಚು. ಎಲ್ಲರ ಪೊಲೀಸರಿಗೆ ಇದ್ದಾರಪ್ಪ, ಅವನೇ ಪೊಲೀಸ್ನವನು. ಮಡ್ಗಾವ ಸಿಟಿ ಪಾಸ್ ಆಗ್ತಾ ಇದೀವಿ. ಇನ್ನೊಂದು ಅರ್ಧ ಒಂದು ಕಿಲೋಮೀಟ್ರ್ ಹೋದ್ರೆ ಮಡ್ಗಾವ ಸಿಟಿ ಪಾಸ್ ಆಗುತ್ತೆ. ಸಿಟಿ ಪಾಸ್ ಆದರೆ ಅಲ್ಲಿಂದ ಆ ಕಡೆ ನಮ್ಗೆ ಟೆನ್ಷನ್ ಏನಿಲ್ಲ. ಇನ್ನೊಂದು ಹದಿನೈದು ಕಿಲೋಮೀಟ್ರ್ ಹೋಗ್ಬೇಕು ಲೋಡಿಂಗ್ ಪಾಯಿಂಟ್ಗೆ, ಕುಕ್ಕೋಳಿಮ್ಗೆ. ಏನು ಹಿಂದೆ ಮುಂದೆ ನೋಡಲ್ಲ ಟೂ ವೀಲರ್ ಅವರು. ಸ್ವಲ್ಪ ಯಾಮಾರಿದ್ರೆ ಇಷ್ಟೊತ್ತಿಗೆ ಟೂ ವೀಲರ್ ಅವ್ನು ಹೊಡ್ಕತ್ತಿದ್ದ. ಅಯ್ಯೋ ಶಿವನೇ, ಎಲ್ಲೋ ನೋಡ್ಕೊಂಡು ಎಲ್ಲೋ ಓಡಿಸ್ತಿರ್ತಾರೆ ಟೂ ವೀಲರ್ ಅವರು. ನಮ್ಮ ಕೇರ್ಫುಲಲ್ಲಿ ನಾವಿದ್ರೆ ಬೆಟ್ರು, ಇಲ್ಲ ಅಂದರೆ ಸುಮ್ಮನೆ ಜನಗಳ ಹತ್ರ ಧರ್ಮದೇಟ್ ತಿನ್ಬೇಕಾಗತ್ತೆ. ಬನ್ನಿ, ನಮಗಂತೂ ಇವತ್ತಿನವರೆಗೂ ಅದೊಂದು ಅಭ್ಯಾಸ ಮಾಡ್ಕೊಂಡಿಲ್ಲ ಧರ್ಮದೇಟ್ ತಿನ್ನೋದು. ಎಲ್ಲೇ ಹೋದ್ರು ನಮ್ಮ ಸೇಫ್ಟಿಯಲ್ಲಿ ನಾವು ಗಾಡಿ ಓಡಿಸ್ತೀವಿ. ಬನ್ನಿ, ಇಷ್ಟೇ ಬೈಪಾಸ್. ಈ ಕಡೆ ಬಂದರೆ ರೈಟ್ ಸೈಡ್ ಬೈಪಾಸು, ನಾವು ಸೀದಾ ಹೋಗ್ಬೇಕು. ಇದು ಮಡ್ಗಾವ್ ಹೊಸ ಬೈಪಾಸ್, ಇನ್ನೂ ಕಂಪ್ಲೀಟ್ ಆಗಿಲ್ಲ. ಲೆಫ್ಟಿಗೆ ಹೋಗ್ಬೋದು, ಅಲ್ಲಿ ನೋಡ್ರೆ ಹೋಗೋರು ಯಾರಿಲ್ಲ ಅಲ್ಲಿ. ಮುಂದಿರೋರು ನಿದ್ದೆ ಮಾಡ್ತಿರಂಗವ್ರೆ. ನಮ್ಮ ಟೈಮ್ ಹೆಂಗೈತೆ ನೋಡಿ, ಮಳೆ ಹೊಡೆದ್ರೆ ಟೈರ್ಗೆ. ನಾಲ್ಕೈದು ಟ್ರಿಪ್ಪಿಂದ ಪಂಚರ್ ಆಗಿಲ್ಲ ಅನ್ಕೊಂಡಿದ್ದೆ, ಹೆಂಗೆ ಹೊಡೆದೈತೆ ನೋಡಿ ಮಳೆ. ಎಷ್ಟು ಒಳಗೋಗೈತೆ, ಥೂ, ಕಂಬಿ ಅದು. ಏನಾರ ಒಂದು ಕೆಲಸ ಮಾಡ್ತಾ ಈಗ ನಮಗೆ.
ಎಷ್ಟು ಒಳಗೋಗಿದೆ. ಹೆಚ್ಚು ಕಮ್ಮಿ ಒಂದು ಐವತ್ತು ಅರವತ್ತು ಕಿಲೋಮೀಟ್ರ್ ಓಡೈತೆ ಗಾಡಿ ಇದು. ಇದು ನೋಡಿ ರೋಡಲ್ಲಿ ಸೌದಿರೋದು, ಇದು ಮುಚ್ಕೊಂಬರ್ತಿತ್ತಲ್ಲ ಹಿಂಗಿದ್ದ. ಟೈಯರು ಏನೂ ಆಗಿಲ್ಲ ಅನಿಸುತ್ತೆ. ಓಲ ಬಿಡೈತಿ, ಅದಕ್ಕೆ ಸ್ವಲ್ಪ ನೀರು ಹಾಕಿ ನೋಡಬೇಕು. ಸ್ವಲ್ಪ ನೀರು ಹಾಕಿ ಸೂಪರ್, ಏನಾಗಿಲ್ಲ. ಟೈಮ್ ಚೆನ್ನಾಗೈತೆ, ನಮ್ಮ ಮನೆ ಬರೋ ಚೆನ್ನಾಗೈತೆ, ಏನೂ ಆಗಿಲ್ಲ, ಏನೂ ಆಗಿಲ್ಲ, ಸೂಪರ್. ಓಹೋ ಹೋ ಹೋ, ಆಲ್ರೆಡಿ ಏರು ಇಳಿದು ಬಿಡೈತೆ. ಓ, ಏರು ಇಳಿದು ಬಿಟ್ಟೈತೆ. ಬನ್ನಿ, ಇದೈತಲ್ಲ ಇದು ಅಜ್ಜಿ ಜಿನ್ನ ಬಡಿಯ ಒಳ್ಳೆ ಕೆಲಸ ಕೊಡುತ್ತೆ ನಮಗೀಗ. ಹಾಯ್ ಸ್ನೇಹಿತರೆ, ಗಾಡಿ ಎಲ್ಲ ಲೋಡೆಲ್ಲ ಆಗಿದೆ, ಲೋಡ್ ಮಾಡ್ಕೊಂಡು ಬಿಟ್ಟಿದ್ದೀನಿ. ಇವಾಗ ಎಲ್ಲಿದ್ದೀನಪ್ಪ ಅಂದರೆ ಹೈವೇ ಬಂದಿದ್ದೀನಿ, ಕುಕ್ಕೊಳ್ಳೆಮ್ಮ ಹೈವೇಲಿದ್ದೀನಿ ಈಗ. ಇಲ್ಲಿಂದ ಸೀದಾ ಮಡ್ಗಾವ, ಇದು ಸಾರಿ ಮಡ್ಗಾವ ಪೋಂಡಾ ಮೋಲಿಂ ಬಾರ್ಡ್ರ್ ಆಗಿ ಖಾನಾಪುರ ಬೆಳಗಾಂ ಹೋಗಿ ಹೋಗೋದು. ಲೋಡ್ ಬಂದ್ಬಿಟ್ಟು ಟಿ ಎಮ್ ಟಿ ಆ್ಯಂಗಲ್ಗಳು, ಆ್ಯಂಗಲ್ಲು ಪ್ಲ್ಯಾಟ್ಸ್ ಎಲ್ಲ ಬರುತ್ತಲ್ಲ ಅದು ಅಲ್ಲಿ ಫ್ಯಾಕ್ಟ್ರಿಯಲ್ಲಿ ವಿಡಿಯೋ ಮಾಡೋಕ್ಕೆ ಬಿಡಲ್ಲ, ಹಂಗಾಗಿ ಲೋಡಿಂಗ್ ಪಾಯಿಂಟಲ್ಲಿ ನಾವೇನು ವಿಡಿಯೋ ಮಾಡಿಲ್ಲ. ಬನ್ನಿ ಹೋಗೋಣ. ಈಗ ಫಸ್ಟ್ ಪಾಯಿಂಟ್ ಬಂದು ಹಾರೋಗೆರೆ ಖಾಲಿ, ಆರುಗೆರೆಯಿಂದ ಬಿಜಾಪುರ ಎರಡು ಡೆಲಿವರಿ ಖಾಲಿ ಆಗೋದು. ಈಗ ನಾವು ಆರುಗೆರೆಗೆ ಹೋಗ್ಬೇಕು. ಇವಾಗ ಇನ್ನೇನು ನೆಕ್ಸ್ಟು ಮಡ್ಗಾವ. ಸುಮಾರು ಜನ ಹಾಕಿದ್ರೆ ಹಣ ಲೋಡು ಲೋಡ್ ಮಾಡೋದೆಲ್ಲ ತೋರಿಸ್ರಿ ತೋರಿಸ್ರಿ ಅಂತ. ಬ್ರದರು, ಕೆಲವೊಂದು ಫ್ಯಾಕ್ಟ್ರಿಗಳಲ್ಲಿ ಮೊಬೈಲು ಅಲೋ ಇರ್ತೈತೆ, ಆದರೆ ವಿಡಿಯೋ ಮಾಡೋಕ್ಕೆ ಬಿಡಲ್ಲ. ವಿಡಿಯೋ ಮಾಡಿದ್ರೆ ಸಮಸ್ಯೆ ಆಗ್ತವೆ. ಹಂಗಾಗಿ ಎಲ್ಲ ಕಡೆ ಸಿ ಸಿ ಕ್ಯಾಮ್ರಾ ಇರ್ತಾವಲ್ಲ, ನಾವು ವಿಡಿಯೋ ಮಾಡಿದ್ರೆ ಸಮಸ್ಯೆ ಆಗ್ತವೆ. ಹಂಗಾಗಿ ನಾವು ವಿಡಿಯೋ ಮಾಡೋಕ್ಕೆ ಹೋಗಲ್ಲ. ಈಗ ವಿಡಿಯೋ ಮಾಡೋಕ್ಕೆ ಬಿಡು ಅಂತ ಏನು ಮಾಡ್ಬಿಡ್ತೀವಿ, ವಿಡಿಯೋ ಮಾಡ್ತೀವಿ ನಾವು, ವಿಡಿಯೋ ಮಾಡಿ ಹಾಕ್ತೀವಿ. ಕೆಲವು ಕಡೆ ಬಿಡಲ್ವಲ್ಲ, ಹಂಗಾಗಿ ಏನು ಮಾಡ್ಬಿಡ್ತೀವಿ, ಅಲ್ಲಿ ವಿಡಿಯೋ ಮಾಡಲ್ಲ ನಾವು.
ರೈಟ್ ರೈಟ್, ಹೋಗೋಣ ಹೋಗೋಣ ಹೋಗೋಣ, ಬನ್ನಿ ಆರಾಮಾಗಿ ಹೋಗೋಣ. ಟೈಮ್ ಬಂದು ಆಗಲೇ ಹತ್ತು ಗಂಟೆ ಹತ್ತು ಕಾಲಾಗಿದೆ, ಹತ್ತು ಕಾಲ ಹತ್ತು ಇಪ್ಪತ್ತು ಹತ್ತು ಇಪ್ಪತ್ತಾಗಿದೆ. ಆರಾಮಾಗಿ ಹೋಗಿ ರಾಮನಗರ ಬಾರ್ಡ್ರೆ ಮಾಮೂಲಿ, ಅಲ್ಲಿಂದ ಸೀದಾ ಖಾನಾಪುರ, ಖಾನಾಪುರಿಂದ ಬೆಳಗಾಮು, ಬೆಳಗಾಮಿಂದ ಹತ್ರಗಿ, ಹತ್ರಗಿಂದ ಇದು ಹುಕ್ಕೇರಿ, ಹುಕ್ಕೇರಿಂದ ಎರಡು ದಾರಿ ಇದೆ. ನೋಡೋಣ ಅದು ಹೆಂಗೆ ಅಂತೇಳಿ ಬೆಳಗ್ಗೆ ಡಿಸೈಡ್ ಮಾಡೋಣ. ಅಲ್ಲಿ ಹೋಗ್ಬಿಟ್ಟು ಯಾವ್ದು ರೋಡ್ ಚೆನ್ನಾಗೈತೆ ಎರಡರಲ್ಲಿ ಅದ್ರ ಮೇಲೆ ಡಿಸೈಡ್ ಮಾಡ್ಕೊಂಡು ಹೋಗೋಣ ಅಂತ ಪ್ಲ್ಯಾನಲ್ಲಿ ಹೋಗ್ತಾ ಇದ್ದೀನಿ. ಬನ್ನಿ ಮುಂದೆ ಎಲ್ಲರೂ ಹೋಗಿ ಸಿಗೋಣ. ಹಾಯ್ ಸ್ನೇಹಿತರೆ, ನಮ್ಮ ಕರ್ನಾಟಕ ಬಾರ್ಡ್ರ್ ಬಂದಿದ್ದೀವಿ. ಆರ್ ಟಿ ಎಲ್ಲ ಪಾಸ್ ಆಗಿದ್ದೀನಿ, ಮೋಲಿಂ ಬಾರ್ಡ್ರಲ್ಲಿದ್ದೀನಿ ಈಗ. ನೋಡಿ ಇಲ್ಲೆಲ್ಲ ಗಾಡಿಗಳು ನೋಡಿದ್ರಾ? ನೋಡಿ ಗಾಡಿಗಳು ಎಲ್ಲ ಸೀಸಿಂಗ್ ಗಾಡಿಗಳು ಇವೆಲ್ಲ, ಡ್ರಿಂಕ್ಸ್ ತುಂಬ್ಕೊ ಬಂದು ಸೀಸಾಗಿರೋ ಗಾಡಿಗಳು ಇವೆಲ್ಲ. ಅಲ್ಲಿ ನಿಂತಿರೋವೆಲ್ಲ ಎಷ್ಟು ಜನ ಗಾಡಿ ನಿಂತವೆ ನೋಡಲ್ಲೆಲ್ಲ ನಿಂತವೆ, ನಾಲ್ಕು ಕಡೆ ನಿಂತವೆ, ಆಗ ಅಲ್ಲಿ ನಿಂತವೆ, ಇವೆಲ್ಲ ಅವೇನೆ. ಎಷ್ಟು ಗಾಡಿ ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ಮೂವತ್ತು ಗಾಡಿ ನಿಂತವೆ. ಈಗ ನಾವು ಒಳ್ಳೆ ಜಾಗ ನೋಡಿ ಸೈಡ್ಗೆ ಹಾಕಬೇಕು. ಯಾಕಪ್ಪ ಅಂದರೆ ನಮ್ಮ ಗಾಡಿ ಪ್ರಾಬ್ಲಮ್ ಆಗಿದೆ. ಪ್ರಾಬ್ಲಮ್ ಏನಂದರೆ ನೋಡಿಲ್ಲಿ ಚೆಕ್ ಇಂಜನ್ ತೋರಿಸ್ತಾ ಇದೆ, ಇಂಜನ್ ಚೆಕ್ ತೋರಿಸ್ತಾ ಐತೆ. ಆಮೇಲೆ ಸ್ಪೀಡರ್ ಮೀಟ್ರ್ ವರ್ಕ್ ಆಗ್ತಿಲ್ಲ ನೋಡಿ, ಸ್ಪೀಡರ್ ಮೀಟ್ರ್ ವರ್ಕ್ ಆಗ್ತಿಲ್ಲ, ಸೆನ್ಸರ್ ಹೋಗ್ಬಿಟ್ಟಿದೆ. ಇವಾಗ ನಾವು ಗಾಡಿ ಓಡಲ್ಲ, ಎಲ್ಲರೂ ನಿಲ್ಲಿಸಲೇಬೇಕು. ಎಲ್ಲರೂ ಜಾಗ ಮಾಡಿ ನಿಲ್ಲಿಸ್ಬಿಟ್ಟು ನೋಡೋಣ ಬರ್ರಿ. ಫಸ್ಟು ಗಾಡಿ ಜಾಗನೇ ಸಿಗ್ತಾ ಇಲ್ಲ, ಗಾಡಿ ಸಮಸ್ಯೆ ಆಗಿದೆ. ಚೆಕ್ ಇಂಜನ್ ಹೊಡ್ಕೋತಾ ಇದೆ, ಕಾಣ್ತಿರ್ಬೋದು. Check engine blue red colour light ಹೋಗಿ ಹೋಗಿ ಬರ್ತಾ ಇದೆ. ಏನು ಮಾಡೋದು ಗೊತ್ತಾಗ್ತಿಲ್ಲ. ಎಲ್ಲರೂ ನಿಲ್ಸಿ ಇಲ್ಲಿ ನಿಲ್ಸೋಣ ಅಂದರೆ ಸರಿಯಾಗಲ್ಲ ಜಾಗ ಇದು. ಮುಂದೆ ಎಲ್ಲರ ಡಾಬಾ ಗೀಬಾ ಹೋಟ್ಲ್ ನೋಡಿ ನಿಲ್ಲಿಸ್ಬಿಟ್ಟು ಮಲಿಕೊಳ್ಳೋದಷ್ಟೇ ಕೆಲಸ. ಅದು ಹೋಗಿರೋದ್ರಿಂದ ಏನಾಗುತ್ತೆ ಅಂದರೆ ಗಾಡಿ ಸ್ಪೀಡ್ ಹೋಗಲ್ಲ, ರೇಸ್ ಆಗಲ್ಲ ಗಾಡಿ. ನಿಮ್ಗೆ ಆರ್ ಪಿ ಎಮ್ ಹದಿನೈದು ಲಾಸ್ಟು, ಹದಿನೈದು ರೇಸ್ ಆಗ್ತಿದ್ದಂಗೆ ಎಕ್ಸ್ಲೇಟ್ರ್ ಆಫ್ ಆಗ್ಬಿಡ್ತೈತೆ. ಈ ಡೌನಲ್ಲೆಲ್ಲ ಆರಾಮಾಗಿ ಹೋಗ್ಬಿಡ್ಬೋದು, ಡೌನಲ್ಲೆಲ್ಲ ಆರಾಮಾಗಿ ಹೋಗ್ಬಿಡ್ಬೋದು, ಅಪ್ಪಲ್ಲೆಲ್ಲ ಹೋಗೋಕ್ಕಾಗಲ್ಲ, ಭಾರಿ ಹಿಂಸೆ ಕೊಡ್ತೈತೆ ಅಪ್ಪಲ್ಲೆಲ್ಲ, ರೇಸೇ ಆಗಲ್ಲ ಗಾಡಿ. ಸಣ್ಣದೊಂದು ಅಪ್ಪಿದ್ರು ಫಸ್ಟ್ ಗೇರ್ವರೆಗೂ ಕೇಳ್ತೈತೆ.
ಬನ್ನಿ, ಅಲ್ಲೆಲ್ಲರೂ ಫಸ್ಟ್ ಎಲ್ಲರೂ ಜಾಗ ನೋಡಿ ನಿಲ್ಲಿಸ್ಬಿಟ್ಟು ನೋಡೋಣ. ಆಯ್ತು ಸ್ನೇಹಿತರೆ, ಇವಾಗ ನೋಡಿ ಎಲ್ಲಿದ್ದೀವಿ ಅಂದರೆ ಬೆಳಗಾವಿ ಸಿಟಿ ಒಳಗೆ ಇದ್ದೀನಿ. ಟೈಮ್ ಬಂದ್ಬಿಟ್ಟು ಐದು ಗಂಟೆ, ಐದು ಗಂಟೆ ಆಗಿಲ್ಲ, ನಾಲ್ಕು ಐವತ್ತು, ನಾಲ್ಕು ಐವತ್ತು ಬೆಳಗಾವಿ ಸಿಟಿ ಪಾಸ್ ಆಗ್ತಾ ಇದ್ದೀನಿ ಸಿಟಿ ಒಳಗೆ. ಸೆನ್ಸರ್ ನೋಡಿ ಹಾಗೆ ಇದಾಗ್ತೈತೆ. ಹೈವೇಲಿ ಒಂದು ಸ್ವಲ್ಪ ಪರವಾಗಿಲ್ಲ, ಓಡಿಸ್ಬೋದು. ಅಂದರೆ ಲಿಮಿಟ್ ಸ್ಪೀಡಲ್ಲೇ ಓಡಿಸ್ಬೇಕು, ಹೆವಿ ಸ್ಪೀಡ್ ಓಡ್ಸೋಕ್ಕಾಗಲ್ಲ. ಎಷ್ಟು ನಲ್ವತ್ತು ನಲ್ವತ್ತೈದರ ಮೇಲೆ ಸ್ಪೀಡ್ ಓಡ್ಸೋಕ್ಕಾಗ್ತಾ ಇಲ್ಲ. ಹಂಗೆ ನಿಧಾನಕ್ಕೆ ಬಂದ್ಬಿಟ್ಟೆ, ಯಾಕಂದ್ರೆ ಅಲ್ಲೆಲ್ಲ ನಿಂತ್ಕೊಂಬಿಟ್ರೆ ಸೆನ್ಸರ್ ಇಸ್ಕೊಂಬರೋದು ತಗೊಂಬರೋದು ಎಲ್ಲ ಸಮಸ್ಯೆ ಆಗ್ಬಿಡ್ತವೆ ಅನ್ಕೊಂಡು ಅದಕ್ಕೆ ಸೀದಾ ನಿಧಾನಕ್ಕೆ ಬಂದ್ಬಿಟ್ಟೆ. ಈಗ ಬೆಳಗಾವಿ ಸಿಟಿ ಒಳಗೆ ಹೋಗ್ತಾ ಇದ್ದೀನಿ. ಎಲ್ಲ ಬೆಳಗಾವಿ ಸಿಟಿ ಸುಮಾರು ಐದು ವರ್ಷ, ಐದು ಆರು ವರ್ಷನೇ ಆಗಿತ್ತೇನಪ್ಪ ಬೆಳಗಾವಿಗೆ ಬಂದು. ನಮ್ಮ ಗಾಡಿಗಳಿದ್ದಾಗ, ನಮ್ಮ ಕ್ಯಾಂಟ್ರ್ಗಳಿದ್ದಾಗ ಬಂದಿದ್ದಷ್ಟೇ ನಾನು ಬೆಳಗಾವಿಗೆ. ಇದೇನಪ್ಪ ಇದು, ಇದ್ಯಾವುದು one zero seven K L B security ಅಂತೆ. ಒಳ್ಳೊಳ್ಳೆ ಅಪಾರ್ಟ್ಮೆಂಟ್ಗಳೆಲ್ಲ ನೋಡಿ, ಇವೆಲ್ಲ ಅಪಾರ್ಟ್ಮೆಂಟ್ಗಳು. ಲಿಂಗರಾಜ್ ಕಾಲೇಜ್, ಇದು ಲಿಂಗರಾಜ್ ಕಾಲೇಜ್, ಕಾಲೇಜ್ ರೋಡು. ಬನ್ನಿ, ಈಗ ನಾ ಈಗ ಇಲ್ಲಿಂದ ಹೋಗಲ್ಲ, ನೆಕ್ಸ್ಟು ಅಲ್ಲಿ ಕಾಕತಿ ಅಂತ ಊರು ಬರುತ್ತೆ ಹೈವೇಲಿ. ಕಾಕ್ತಿಯಲ್ಲಿ ತೊಗೊಂಡು ನಿಲ್ಲಿಸ್ಬಿಡ್ತೀನಿ. ಕಾಕ್ತಿಯಲ್ಲಿ ನಿಲ್ಲಿಸ್ಬಿಟ್ಟು ಬೆಳಗ್ಗೆ ಎದ್ದು ಸೆನ್ಸರ್ ಹಾಕ್ಸ್ಕೊಂಡು ಆ ಕಡೆ ಹೋಗೋದು. ಯಾಕಂದ್ರೆ ಆ ಕಡೆ ಹೋಗ್ಬಿಟ್ರೆ ಕಷ್ಟ ಆಗ್ಬಿಡುತ್ತೆ ಬಿಜಾಪುರ ಕಡೆ. ಬಿಜಾಪುರ ಹೋಗೋವರೆಗೂ ನಮ್ಗೆ ಇದು ಸಿಗಲ್ಲ, ಯಾವುದು ಬಿಜಾಪುರ ಹೋಗೋವರೆಗೂ ನಮಗೆ ಶೋರೂಮ್ ಸಿಗಲ್ಲ, ಆಮೇಲೆ ಸೆನ್ಸರ್ ಸಿಗಲ್ಲ. ಹಂಗಾಗಿ ಇಲ್ಲಿ ನಿಲ್ಸ್ಕೊಂಡು ಸೆನ್ಸರ್ ಹಾಕ್ಸ್ಕೊಂಡೆ ಹೋಗೋದು. ಇದು ನೋಡಿ ಒಂದು ದೇವಸ್ಥಾನ, ಅವಾಗಲೇ ಸುಮಾರು ವರ್ಷದಿಂದ ಹಿಂಗೆ ಐತೆ. ಅದು ಬೆಂಗಳೂರು ಕಡೆ ಹೋಗುತ್ತೆ, ನಾವು ಹಿಂಗೂ ಹೋಗ್ಬೋದು ಹೈವೇಗೆ. ಗಾಸಿ ಹೋಗ್ಬಿಡೋಣ. ನೆನಪುಗಳು ಇನ್ನೂ ಇದ್ದಾವೆ ದಾರಿ. ಬನ್ನಿ ಆರಾಮಾಗಿ ಹೋಗೋಣ. ಫಸ್ಟು ಸಿಟಿ ಪಾಸ್ ಮಾಡಿ ಎಲ್ಲರ ಸೇಫ್ಟಿಗಿರೋ ಜಾಗ ಹಾಕಿ ನಿಲ್ಸ್ಕೊಂಬಿಡೋಣ. ನೋಡಿ ಸ್ನೇಹಿತರೆ, ಹೈವೇಗೆ ರೀಚ್ ಆಗ್ಬಿಟ್ಟಿದ್ದೀವಿ ಇಲ್ಲಿಗ. ಪುಣೆ ಬೆಂಗಳೂರು ಹೈವೇ ಇದು. ಇನ್ನು ಸಿಟಿ ಒಳಗೆ ಇದ್ದೀನಿ. ನೆಕ್ಸ್ಟ್ ಸಿಗುತ್ತೆ ಪುಣೆ ಬೆಂಗಳೂರು ಹೈವೇ.
ನೋಡಿ, ಇಲ್ಲ ಹೈವೇಗೆ ಎತ್ಕೊಂಡ್ರೆ ನೋಡಿ, ಇದೇ highway, Pune Bengaluru highway, N H four, ಬೆಂಗಳೂರಿಂದ ಪುಣೆ ಬರೋ ಹೈವೇ, ಬಾಂಬೆ ಹೋಗೋ ಹೈವೇ ಇದು. ಬನ್ನಿ, ಹೈವೇ ಅಂತ ಹತ್ತಿದ್ವಿ. ಇಲ್ಲಿಂದ ಹತ್ತಿರಿಗೆ ಹೋಗ್ಬೇಕು. ಹತ್ತಿರಿಗಿಂದ ರೈಟಿಗೆ ತಗೊಂಡ್ರೆ ಸೀದಾ ಇದು ಯಾವ್ದಪ್ಪ ಅದು ಹುಕ್ಕೇರಿ ಹಂಗೆ. ಆದರೆ ಗಾಡಿ ಇಲ್ಲಿ ನಿಲ್ಲಿಸ್ಬೇಕು. ನಿಲ್ಲಿಸಿ ಸೆನ್ಸರ್ ಎಲ್ಲ ತಗೊಂಡು ಸೆನ್ಸರ್ ಹಾಕ್ಸ್ಕೊಂಡೆ ಹೋಗ್ಬೇಕು. ಅದೇನೋ ಒಂದು ಐದು ನಿಮಿಷದ ಕೆಲಸನೂ ಇಲ್ಲ. ಅವ್ರೇನೋ ನಮಗೆ ಸೆನ್ಸರ್ ಕೊಟ್ಟರೆ ಸಾಕು, ನಾನೇ ಹಾಕೋತೀನಿ. ಹಳೆ ತೆಗಿಯೋದು ಹೊಸದು ಹಾಕೋದು ಅಷ್ಟೇ ಕೆಲಸ, ಒಂದು ನಿಮಿಷದ ಕೆಲಸ ಅಷ್ಟೇ ಅದು. ಆದರೆ ಸೆನ್ಸರ್ ಸಿಗೋದೇ ಲೇಟು. ಕಾಕ್ತಿಯಲ್ಲಿ ಹೋಗಿ ಎಲ್ಲಾರು ಲೈಲ್ಯಾಂಡ್ ಶೋರೂಮ್ ಇದ್ದರೆ ಅಲ್ಲೇ ನಿಲ್ಸ್ಕೊಂಡ್ರೆ ಸರಿ ಹೋಗುತ್ತೆ. ನೋಡೋಣ ಬನ್ನಿ. ಅಲ್ಲಿ ಗ್ಯಾರೇಜ್ಗಳೆಲ್ಲ ಜಾಸ್ತಿ ಕಾಕ್ತಿಯಲ್ಲಿರೋದು, ಬಾಡಿ ಬಿಲ್ಡ್ರು ಆಟೋಮೊಬೈಲ್ಸ್ ಎಲ್ಲ ಕಾಕ್ತಿಯಲ್ಲಿದ್ದಾವೆ. ಹಂಗಾಗಿ ಡೈರೆಕ್ಟ್ ಕಾಕತಿ ಹೋಗ್ಬಿಡೋಣ ಅಂತ ಪ್ಲ್ಯಾನಲ್ಲಿ ಹೋಗ್ತಾ ಇರೋದು. ಕಾಕ್ತಿಯಲ್ಲಿ ಹೋಗಿ ತಗೊಂಡು ಹಾಕ್ಕೊಂಡು ಹೋಗೋಣ. ನೋಡಿ ಸ್ನೇಹಿತರೆ, ಇದೇ ಸೆನ್ಸರ್ ಹೋಗಿರೋದು ನೋಡಿ. ಏನಂದು ಏನಿಲ್ಲ, ಇದು ಇದು ವರ್ಕ್ ಆಗ್ತಿಲ್ಲ. ಇದು ವರ್ಕ್ ಆಗಲಿಲ್ಲ ಅಂದ್ರೆ ಗಾಡಿನೇ ಓಡ್ತಾ ಇಲ್ಲ. ನೋಡಿ, ಇದು ಹೊಸದು ತಗೊಬಂದಿರೋದು, ಇದು ಈಗ ತಗೊಬಂದಿರೋದು. ಇದು ತೋರ್ಸ್ತೀನಿ ತಡ್ರಿ. ಇದೇನಿಲ್ಲ, ಐದು ನಿಮಿಷದ ಕೆಲಸ, ನಾವೇ ಹಾಕ್ಕೋಬೋದು. ಅಯ್ ಸಮಾಧಾನ ಸಮಾಧಾನ. ನೋಡಿ, ಐದೇ ನಿಮಿಷ ಬಿಚ್ಚೋದು ಹಾಕೋದು. ಸಾವಿರದ ನೂರು ರೂಪಾಯಿ ಇದು, ಬರೀ ಇಷ್ಟಕ್ಕೆ ಸಾವಿರದ ನೂರು ರೂಪಾಯಿ. ಸೆನ್ಸರ್ ಗಾಡಿಗಳು ರಾಮಾಯಣನೇ ಅಷ್ಟು, ಯಾವುದಕ್ಕೆ ಯಾವುದ್ಯಾವುದೋ ಲಿಂಕ್ ಮಾಡಿಟ್ಟವ್ರೆ. ಇದು ಇಲ್ಲಿ ಬರುತ್ತೆ ಗೇರ್ ಬಾಕ್ಸು ನೋಡಿ, ಅಲ್ಲಿ ಬರುತ್ತೆ. ಈಗ ಹೋಗಿ ಇದನ್ನು ಬಿಚ್ಚಿ ಹಾಕ್ಬೇಕು. ಬನ್ನಿ, ಫಸ್ಟ್ ಬಿಚ್ಚಿ ಹಾಕ್ಕೊಂಡು ಹೊರಡೋಣ. ಪಾರ್ಟಿ ಅಂತೂ ಫೋನ್ ಮೇಲೆ ಫೋನ್ ಮಾಡ್ತಾವನೆ, ನೋಡೋಣ. ಇದೇ ಸೆನ್ಸರ್ ಇಲ್ಲೇ ಗೇರ್ ಬಾಕ್ಸಲ್ಲಿ ಐತೆ ನೋಡಿ. ಇದು ಇದು ಅದಕ್ಕೆ ಕೇಬಲು. ಈಗ ಇದನ್ನು ಬಿಚ್ಚಿ ಹೊಸದು ಹಾಕ್ಬೇಕು. ಬನ್ನಿ, ಫಸ್ಟ್ ಬಿಚ್ಚಿ ಹೊಸದು ಹಾಕ್ಬಿಡೋಣ. ನೋಡಿ, ಹೊಸ ಸೆನ್ಸರ್ ಹಾಕಿದ್ದಾಯ್ತು, ಐದೇ ನಿಮಿಷದ ಕೆಲಸ. ನೋಡಿ, ಆಯಿಲ್ ಲೀಕ್ ಆಗಿರೋದು ಹಳೇದಿದು. ಬರೀ ಐದು ನಿಮಿಷದ ಕೆಲಸ ಅಷ್ಟೇ. ಬನ್ನಿ, ಇಲ್ಲಿಂದ ಆಚೆ ಹೋಗಿ ಚೆಕ್ ಮಾಡೋಣ ಒಂದ್ಸಲಿ. ಸೆನ್ಸರ್ ಎಲ್ಲ ಹಾಕಿ ಬಿಟ್ಟಿದ್ದೀನಿ ನೋಡಿ. ಈಗ ವರ್ಕ್ ಆಗ್ತಿದೆ. ಒಂದು ಕಿಲೋಮೀಟರ್ ನೋಡಿದ್ರ ಇಪ್ಪತ್ತು ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ತೈತೆ. ಈಗ ವರ್ಕ್ ಆಗ್ತೈತೆ.
ಮುಂಬೈ ನಾನ್ನೂರ ಎಂಬತ್ತ್ಮೂರು, ಪುಣೆ, ಸತಾರ, ಕೊಲ್ಲಾಪುರ, ನಿಪ್ಪಾಣಿ, ಸಂಕೇಶ್ವರ. ಬನ್ನಿ ಆರಾಮಾಗಿ ಹೋಗೋಣ. ಇನ್ನು ನೂರ ಹತ್ತು ಕಿಲೋಮೀಟ್ರ್ ಹೋಗ್ಬೇಕು ನಾವು. ಆದಷ್ಟು ಹೋಗಿ ಇವತ್ತು ಖಾಲಿ ಮಾಡೋಣ ಒಂದು ಕಡೆ, ಇನ್ನೊಂದು ಕಡೆ ನಾಳೆನೇ. ನಮ್ಮ ಟೈಮ್ ಚೆನ್ನಾಗಿಲ್ಲ, ಗಾಡಿ ಪ್ರಾಬ್ಲಮ್ ಆಗಿಲ್ಲ ಅಂದರೆ ಇಷ್ಟೊತ್ತಿಗೆ ಎಂಟೂವರೆ ಒಂಬತ್ತು ಗಂಟೆಗೆಲ್ಲ ಅಲ್ಲೇ ಇರ್ತಿದ್ದೆ. ಇಷ್ಟೊತ್ತಿಗೆ ಗಾಡಿ ಖಾಲಿ ಮಾಡ್ಕೊಂಡು ಬಿಜಾಪುರ ಹೋಗಿ ಬಿಜಾಪುರನ ಇವತ್ತೇ ಖಾಲಿ ಮಾಡ್ಬಿಡ್ಬೋದಿತ್ತು. ಏನು ಮಾಡೋಕ್ಕಾಗಲ್ಲ, ನಮ್ಮ ಟೈಮ್ಗಳು ಚೆನ್ನಾಗಿಲ್ಲ ಅಷ್ಟೇ. ನೋಡಿ ಸ್ನೇಹಿತರೆ, ಇದು ಒಂಟುಮೂರಿ ಘಾಟು ಸಿಕ್ಸ್ ಲೈನ್ ಮಾಡ್ತಿರೋದು ಬ್ರಿಡ್ಜ್ ಮಾಡ್ತಾ ಇದೆ ನೋಡಿ, ಲೆವೆಲ್ಲ ಬರೋಕ್ಕೆ. ಇದು ಅದೇ ಥರ ಬ್ರಿಡ್ಜ್ ಮಾಡ್ತಾನೆ ಅನ್ನೋ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಡೌನು. ನಾವು ನೋಡಿ ಯಾವ ಗೇರಲ್ಲಿ ಹೋಗ್ತಾ ಇದ್ದೀನಿ, ಫಸ್ಟ್ ಗೇರಲ್ಲಿ ಹೋಗ್ತಾ ಇದ್ದೀನಿ. ಯಾಕಂದರೆ ನಂದು ಬ್ರೇಕ್ ಸಿಕ್ಕಾಪಟ್ಟೆ ಕಡಿಮೆ ಐತೆ, ಬ್ರೇಕೇ ನಿಲ್ತಾ ಇಲ್ಲ ಗಾಡಿ. ಹಂಗಾಗಿ ಫಸ್ಟ್ ಗೇರಲ್ಲಿ ಹೋಗ್ತಾ ಇದ್ದೀನಿ, ರಿಸ್ಕ್ ತಗೋಬಾರ್ದು ಅಂತೇಳಿ. ಆ ಕಡೆ ಎಲ್ಲ ಬ್ರಿಡ್ಜ್ ಮಾಡ್ತಾ ಇದೆ ನೋಡಿ, ಇನ್ನೂ ಓಪನ್ ಮಾಡಿಲ್ಲ ಅದು ಬ್ರಿಡ್ಜ್. ನೋಡಿ ಲೆವೆಲ್ ಮಾಡ್ತಾವನ, ಅಲ್ಲಿಂದ ಲೆವೆಲ್ಲ ಮಾಡ್ತಾರಂಗೆ ಅವನೇ. ಆ ಕಡೆಯಿಂದ ಬರೋ ಗಾಡಿ ಎಲ್ಲ ಎಷ್ಟು ನಿಧಾನಕ್ಕೆ ಹತ್ತುತ್ತೆ. ನಂದಂತೂ ಬ್ರೇಕೇ ನಿಲ್ತಾ ಇಲ್ಲ ಗಾಡಿ, ಅದೇನಾಗೈತೆ ಅಂತ ಗೊತ್ತಿಲ್ಲ ಬ್ರೇಕಿಗೆ ಈ ಟ್ರಿಪ್ಪಲ್ಲಿ. ಯಾರಾದರೂ ಸಡನ್ನಾಗಿ ಅಡ್ಡ ಬಂದ್ಬಿಟ್ರೆ ಬ್ರೇಕ್ ನಿಲ್ಸಿದ್ರೆ ಏನಿಲ್ಲ, ಹೋಯ್ತಾ ಇರ್ತದೆ ಹಂಗೆ. ಅದಕ್ಕೆ ಹೇಳೋದು, ಕೆಲಸ ಒಬ್ರು ತವ ಮಾಡಿಸ್ತಾ ಇರ್ಬೇಕು, ಒಬ್ಬ ಮೆಕ್ಯಾನಿಕ್ ಹತ್ರ ಇರಬೇಕು. ನಮ್ದು ರೆಗ್ಯುಲರ್ ಮೆಕ್ಯಾನಿಕ್ ಬಿಟ್ಟು ಮೊನ್ನೆ ಬೇರೆ ಮೆಕ್ಯಾನಿಕ್ ಹತ್ರ ಬ್ರೇಕ್ ಅಡ್ಜಸ್ಟ್ಮೆಂಟ್ ಮಾಡಿಸ್ದೆ. ಅದು ಏನು ಮಾಡೋವನ ಏನಪ್ಪ, ಒಂದೇ ಟ್ರಿಪ್ಪಿಗೆ ಎಲ್ಲ ಟೋಟಲ್ ಲೂಸ್ ಆಗ್ಬಿಟ್ಟೆ, ಬ್ರೇಕೇ ನಿಲ್ತಾ ಇಲ್ಲ ಗಾಡಿ, ತಲೆ ಕೆಟ್ಟೋಗ್ಬಿಡುತ್ತೆ ಬ್ರೇಕಿನ ವಿಷಯದಲ್ಲಿ. ಇನ್ನೂ ಅಷ್ಟು ಐತೆ ದೂರ ಡೌನು ನೋಡಿ. ವ್ಯಾಕಮ್ ಅಲ್ಲಿ ಐದಕ್ಕೆ ಬಂದ್ಬಿಡ್ತು. ಸೊ ಭಾಳ ಭಯ ಆಗ್ತೈತೆ ಅಲ್ಲೇ ನೋಡು, ಸಿಗ್ನಲ್ ಬೇರೆ ಶುರುವಾಯ್ತು ನೋಡಿ ಸ್ನೇಹಿತರೆ. ಈಗ ಹುಕ್ಕೇರಿಯಲ್ಲಿ ಇದ್ದೀನಿ ನೋಡಿ. ಇದು ಹುಕ್ಕೇರಿ ಊರೊಳಗೆ ಹೋಗೋದು, ಇದು ಬೈಪಾಸ್. ಊರೊಳಗೆ ಚಿಕ್ಕ ರೋಡ್ ಇರೋದು, ಇದು ಬೈಪಾಸ್. ಒಂದು ಕಾಲದಲ್ಲಿ ನಮ್ಮದು ಕ್ಯಾಂಟ್ರ್ ಇದ್ದಾಗ ಹುಕ್ಕೇರಿಗೂ ನಮಗೂ ಒಂಥರ ನಂಟಿದ್ದಂಗೆ ಈ ಊರಿಗೂ ನಮಗೂ. ಯಾಕಪ್ಪ ಅಂದರೆ ಬೆಳಗಾಂ ಸರೌಂಡಿಂಗ್ ಎಲ್ಲೇ ಬಂದರು, ಬೆಳಗಾಂ ಆಗಲಿ, ಬಾಗಲಕೋಟೆ ಆಗಲಿ, ಮಾಲಿಂಗ್ಪುರ, ಮುದೋಳು ಎಲ್ಲೇ ಬಂದರು ಇಲ್ಲಿಗೆ ಬರ್ತಿದ್ವಿ ಲೋಡ್ಗೆ ನಾವು. ಏನಕ್ಕಪ್ಪ ಅಂದರೆ ಇಲ್ಲಿಂದ ಸ್ವೀಟ್ ಕಾರ್ನ್ ಜೋಳ ಬರುತ್ತಲ್ಲ, ಸ್ವೀಟ್ ಕಾರ್ನ್ ಜೋಳ ಸ್ವೀಟ್ ಕಾರ್ನ್ ಜೋಳ ಕಳ್ಳಂಗಡಿಯನ್ನು ಎಲ್ಲ ತುಂಬ್ತಿದ್ವಿ. ಇಲ್ಲಿ ನಮ್ಮ ಒಬ್ಬರು ಆತ್ಮೀಯ ಗೆಳೆಯರೊಬ್ರು ಅವರೇ, ಮಹೇಶ್ ಅಂತೇಳಿ, ಅವರೇ ಲೋಡ್ ಮಾಡೋರು ಪಾರ್ಟಿ. ಹೀಗೆ ಪರಿಚಯ ಆದರು ಒಬ್ರ ಕಡೆಯಿಂದ, ಅವ್ರ ಕಡೆಯಿಂದ ರೆಗ್ಯುಲರಾಗಿ ಲೋಡ್ ಹೊಡಿತಾ ಇದ್ವಿ ನಾವು.
ಈ ಸರೌಂಡಿಂಗ್ ಎಲ್ಲೇ ಬಂದು ಫೋನ್ ಮಾಡ್ರೆ ಸಾಕು, ನಮ್ಮ ಗಾಡಿಗೆ ಲೋಡ್ ಫಿಕ್ಸು. ಬೆಳಗಾಂ ಬಂದ್ರೂ ಖಾಲಿ ಮಾಡಿ ಸೀದಾ ಬರ್ತಿದ್ವಿ. ಇಲ್ಲಿ ಬಂದು ನೈಟ್ ಆಲ್ಟಾಗಿ ಬೆಳಗ್ಗೆನೆ ಬಂದು ಲೇಬರ್ನೆಲ್ಲ ಕರ್ಕೊಂಡೋಗಿ ಕಲ್ಲಂಗಡಿ ಹಣ್ಣು ಆಗಲಿ ಸ್ವೀಟ್ ಕಾರ್ನ್ ಆಗಲಿ ಲೋಡ್ ಮಾಡ್ಕೊಂಡು ಲೋಡ್ ಮಾಡ್ಕೊಂಡು ಬರ್ತಾ ಇದ್ವಿ. ರೆಗ್ಯುಲರಾಗಿ ಹೊಡಿತಿದ್ವಿ ಅವಾಗ. ನಮ್ಮ ಗಾಡಿಗಳು ಹೋದ್ಮೇಲೆಲ್ಲ ಬಿಟ್ಟಾಯಿತು. ಆದರೂ ಅವ್ರು ಮಹೇಶ್ ಅಣ್ಣವ್ರು ಇವತ್ತಿಗೂ ಪರಿಚಯ ಇದ್ದಾರೆ, ಅವಾಗ ಅವಾಗ ಕಾಲ್ ಮಾಡ್ತಿರ್ತಾರೆ. ಯಾವ್ದಾರ ಗಾಡಿಗಳು ಸಿಗದೆ ಹೋದಾಗ ಯಾವ್ದಾರ ಗಾಡಿ ಬಂದಿದ್ರೆ ಫೋನ್ ಮಾಡು ಅಂತೇಳಿ ಕಾಲ್ ಮಾಡ್ತಾರೆ. ಒಳ್ಳೆ ಮನುಷ್ಯರು. ಅವ್ರದ್ದು ಒಂದು ಗಾಡಿ ಇತ್ತು, ಗಾಡಿ ಮಾರ್ಬಿಟ್ರು ಅವರು. ಗಾಡಿ ಬೇಡ, ಮೇಂಟೆನೆನ್ಸ್ ಆಗಲ್ಲ, ವ್ಯವಹಾರನೇ ಸಾಕು ಅಂತ. ಆಮೇಲೆ ಒಂದು ಅಂಗಡಿ, ಗೊಬ್ಬರದ ಅಂಗಡಿ ಬೇರೆ ಐತಲ್ಲಿ, ಅಲ್ಲಿ ಹುಕ್ಕೇರಿ ಬಸ್ ಸ್ಟಾಪ್ ಐತಲ್ಲ, ಬಸ್ ಸ್ಟಾಪ್ ಹತ್ರನೇ ಗೊಬ್ಬರದ ಅಂಗಡಿ ಬೇರೆ ಮಾಡ್ಕೊಂಡಿದ್ದಾರೆ ಅವರು. ಹಂಗಾಗಿ ಗಾಡಿ ಕೊಟ್ಬಿಟ್ರು. ಬನ್ನಿ, ಈ ಕಡೆ ಎಲ್ಲ ಬಂದಾಗ ಒಂದು ಟೈಮಲ್ಲಿ ಸಿಕ್ಕಾಪಟ್ಟೆ ವಾರಕ್ಕೊಂದ್ಸಲಿ ಆದರೂ, ಈಗ ನಾವು ಮಂಗ್ಳೂರು ಹೆಂಗೆ ಹೋಗ್ತಿದ್ವು ಈ ಗಾಡಿಗೆ, ನಮ್ಮ ಗಾಡಿಯಲ್ಲೆಲ್ಲ ಜಾಸ್ತಿ ಈ ಕಡೆನೇ ಜಾಸ್ತಿ. ಮಂಗ್ಳೂರು ಹೋಗ್ತಿದ್ವಿ ಆದರೂ ಕಡಿಮೆ, ಆದರೆ ಈ ಕಡೆ ಎಲ್ಲ ಜಾಸ್ತಿ ಸಿಕ್ಕಾಪಟ್ಟೆ ಇದೇ ರೂಟಲ್ಲಿ ಬರ್ತಿದ್ವಿ ನಾವು. ಕಲ್ಲಂಗಡಿ ಹಣ್ಣು ಮತ್ತು ಸ್ವೀಟ್ ಕಾರ್ನ್ ಸೀಸನ್ ಬಂದಾಗಂತೂ ಇದೇ ರೂಟು, ಒಳ್ಳೆ ಒಳ್ಳೆ ಬಾಡಿಗೆ ಹಾಕೋರು. ಹಂಗಾಗಿ ಈ ರೂಟಲ್ಲೇ ಬಂದು ಲೋಡ್ ಹೊಡಿತಿದ್ವಿ. ಬನ್ನಿ ಹಾಗೆ ನೋಡ್ತಾ ಹೋಗೋಣ. ಇದು ನೋಡಿ ಹುಕ್ಕೇರಿ ಬೈಪಾಸ್ ಎಂಡಾದೆ ನೋಡಿ, ಇಲ್ಲಿ ಎರಡು ರೋಡ್ ಬರುತ್ತೆ, ಸೀದಾನು ಹೋಗುತ್ತೆ, ರೈಟ್ಗೂ ಹೋಗುತ್ತೆ. ನಾವು ಬಂದು ಸೀದಾ ಹೋಗ್ಬೇಕು. ಸೀದಾ ರೈಟ್ಗೆ ಹೋದ್ರೂ ಹೋಗ್ಬೋದು, ಸೀದಾ ಹೋದ್ರೂ ಹೋಗ್ಬೋದು. ಸೀದಾ ಹೋದರೆ ಬೆಲ್ಲದ ಬಾಗೇವಾಡಿ, ಬೆಲ್ಲದ ಬಾಗೇವಾಡಿಯಿಂದ ಗೊರ್ಲಾಪುರ, ಗೊರ್ಲಾಪುರ ಕ್ರಾಸ್ ಬಿಟ್ಟು ಮುಂದೆ ಲೆಫ್ಟ್ ಹೊಡೆದ್ಬಿಟ್ರೆ ಹಾರೋಗೆರೆ. ಈ ರೈಟ್ಗೆ ಹೋದರೆ ಘಟಪ್ರಭಾ, ಘಟಪ್ರಭಾದಿಂದ ಡೈರೆಕ್ಟ್ ಗೊರ್ಲಾಪುರ ಬರುತ್ತೆ. ಗೊರ್ಲಾಪುರ ಬಂದು ಗೊರ್ಲಾಪುರ ಕ್ರಾಸಿಂದ ಮತ್ತೆ ಹಂಗೆ ಹೋಗ್ಬೋದು. ಇಲ್ಲ ಅಂದರೆ ಇಲ್ಲಿ ಬೆಲ್ಲದ ಬಾಗೇವಾಡಿಯಿಂದ ರಾಯಬಾಗು, ರಾಯಬಾಗಿಂದನೂ ಹೋಗ್ಬೋದು. ಮೂರು ಒಂದೇ ಕಿಲೋಮೀಟ್ರ್ ಐತೆ, ಯಾವುದು ಕಿಲೋಮೀಟ್ರ್ ಡಿಸ್ಟೆನ್ಸ್ ಏನಿಲ್ಲ. ಆಮೇಲೆ ಟೈಮಿಂಗ್ಸು ಕರೆಕ್ಟಾಗಿ ತೋರಿಸೈತೆ, ರೋಡು ಚೆನ್ನಾಗಿರಂಗೈತೆ. ಈಗ ನಮ್ಮ ಸೆಲೆಕ್ಷನಲ್ಲಿ ನಾವು ಹೋಗ್ಬೇಕಷ್ಟೇ, ಹೆಂಗೆ ಬೇಕಾದ್ರೂ ಹೋಗ್ಬೋದು. ನೋಡಿ ಈ ರೋಡು ಜಂಕ್ಷನ್ ಬಂತಲ್ಲ ಇದು, ಈ ರೋಡಲ್ಲಿ ಸೀದಾನು ಹೋಗ್ಬೋದು, ರೈಟ್ಗೂ ಹೋಗ್ಬೋದು. ನಾವು ಸೀದಾ ಹೋಗೋಣ ಅಂತ ಪ್ಲಾನ್ ಹಾಕಿದ್ದೀನಿ, ಬರ್ರಿ ಸೀದಾ ಹೋಗ್ಬಿಡೋಣ. ಆಯ್ತು, ಬಾಣ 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 ಬಾಣ. ಹಾಂ, ಸೀದಾ ಹೋದರೆ ಬೆಲ್ಲದ ಬಾಗೇವಾಡಿ. ನೋಡಿ ಸೀದಾ ಬೆಲ್ಲದ ಬಾಗೇವಾಡಿ ರೋಡು.
ಈ ಕಡೆ ಇದು ರೋಡ್ ಹೋಗುತ್ತೆ. ಬೆಲ್ಲದ ಬಗ್ಗೆ ಹೊಡೆಯೋದ್ರೆ ಹೈವೇ ಸಿಕ್ಬಿಡ್ತದೆ. ನಿಪ್ಪಾಣಿ ಟು ಮಾಲಿಂಗ್ಪುರ ಹೈವೇ ಸಿಗುತ್ತೆ. ಹೈವೇಲಿ ಹೈವೇಲಿ ಆರಾಮಾಗಿ ಹೋಗ್ಬೋದು. ಇಲ್ಲಿಂದ ಬೆಲ್ಲದ ಬಗ್ಗೆ ಹೊಡಿ ಹದಿನಾಲ್ಕು ಕಿಲೋಮೀಟ್ರ್ ಇದೆ. ಅದಕ್ಕೆ ಹಿಂಗೆ ಹೋಗೋಣ ಅಂತ ಪ್ಲಾನ್ ಹಾಕಿದ್ವಿ. ಆಯ್ ಸ್ನೇಹಿತರೆ, ಫೈನಲ್ ಆಗಿ ಹಾರೋಗೆರೆ ಬಂದಿದ್ದೀನಿ. ತೂಕ ಎಲ್ಲ ಮಾಡ್ಕೊಬಂದು ಗಾಡಿ ಖಾಲಿ ಮಾಡ್ತಾಯಿದೆ ನೋಡಿ. ಇದೇ ಆ್ಯಂಗಲ್ಲು. ಅಲ್ಲಿ ಲೋಡ್ ಮಾಡತ್ತವ ವಿಡಿಯೋ ಮಾಡೋಕ್ಕೆ ಬಿಡಲಿಲ್ಲ, ಹಂಗಾಗಿ ಅಲ್ಲಿ ವಿಡಿಯೋ ಮಾಡಿಲ್ಲ. ಇಲ್ಲಿ ಮಾಡೋಕ್ಕೆ ಬಿಟ್ಟಿದೆ ನೋಡಿ. ಇದೇ ಆ್ಯಂಗಲ್ಗಳು ಇಲ್ಲಿ ಖಾಲಿ ಮಾಡ್ತಾಯಿದ್ದಾರೆ. ಇಲ್ಲಿ ಇವೆಲ್ಲ ಪ್ಲಾಟ್ಗಳೆಲ್ಲ ಖಾಲಿ ಮಾಡಿ ನೋಡಿ ಈ ಥರ ಎಲ್ಲ ಮಾಡ್ತಾಯಿದ್ದಾರೆ ನೋಡಿ. ಇಲ್ಲಿ ಖಾಲಿ ಮಾಡ್ತಾರೆ ನೋಡಿದ್ರ. ಈ ಆ್ಯಂಗಲೆಲ್ಲ ಖಾಲಿ ಮಾಡ್ಕೊಂಡು ಇಲ್ಲಿಂದ ಬಿಜಾಪುರ ಹೋಗ್ಬೇಕು ಅರ್ಧ. ನೋಡಿ ಇವೆಲ್ಲ ಈ ಟಿಲ್ಲರ್ಗಳು, ಟ್ರ್ಯಾಕ್ಟರ್ ಟಿಲ್ಲರ್ಗಳು ಮಾಡಿರೋದು ಇವೆಲ್ಲ. ಇದೇ ಕಂಪ್ನಿ ಹಾರೋಗೆರೆಯಿಂದ ಹತ್ತನಿ ಹೋಗೋ ರೋಡಲ್ಲಿ ಒಂದು ಒಂದೂವರೆ ಕಿಲೋಮೀಟ್ರ್ ಬರಬೇಕಿದು. ಅಲ್ಲೇ ಖಾಲಿ ಆಗುತ್ತೆ ಇದು. ನೋಡಿ ಖಾಲಿ ಮಾಡ್ತಾ ಇದ್ದಾರೆ. ಎಲ್ಲ ಕ್ರೇನಲ್ಲಿ ಖಾಲಿ ಮಾಡೋದು ಇಲ್ಲೆಲ್ಲ, ಯಾಕಂದರೆ ಕೈಯಲ್ಲಂತೂ ಮಾಡೋಕ್ಕಾಗಲ್ಲ. ಬಂದು ಕೈಯಲ್ಲಿ ಮಾಡ್ಬೋದು, ಮಾಡೋಕ್ಕಾಗಲ್ಲ ಅಂತಲ್ಲ. ಸೊ ಅದು ಭಾಳ ಲೇಟ್ ಆಗುತ್ತೆ. ಕ್ರೇನಲ್ಲಾದ್ರೆ ಬೇಗ ಖಾಲಿ ಆಗುತ್ತೆ. ಇಲ್ಲೊಂದು ನೋಡಿ ಒಂದು ಸಮಸ್ಯೆ ಆಗಿತ್ತು ನೋಡಿ ಈ ಜಾಗದಲ್ಲಿ. ನಮ್ಮ ಗಾಡಿ ಇಲ್ಲಿ ಗಾಡಿ ಕಟ್ಟಾಗಲಿಲ್ಲ ನೋಡಿ. ಅಲ್ಲಿ ಟೈರ್ ತಿರುಗಿಸಿ ತಿರುಗಿಸಿ ಎಲ್ಲ ಎಷ್ಟು ಮಾರ್ಕ್ ಬಿದ್ದಾವೆ. ಗಾಡಿ ಕಟ್ಟಾಗಲಿಲ್ಲ, ಸೀದಾ ಅಲ್ಲಿ ಇದಕ್ಕೆ ಹೊಲ್ದೊಳಗೆ ಹೋಗ್ಬಿಟ್ಟಿತ್ತು ಗಾಡಿ. ಬ್ರೇಕ್ ನಿಲ್ದೇ ಹೊಲ್ದೊಳಗೆ ಹೋಗಿ ತಿರ್ಗಾ ಮತ್ತೆ ಟ್ಯಾಕ್ಟ್ರ್ ಕಟ್ಟಿ ಎಳಸಿ ಒಂದೊಂದು ರಾಮಾಯಣ ಆಗಲಿಲ್ಲ. ಇಕ್ಕಟ್ಟು ಜಾಗ ಇಲ್ಲಿ ಗಾಡಿ ಕಟ್ಟಾಗಲ್ಲ ಏನಿಲ್ಲ. ಹಿಂದೆ ಮುಂದೆ ಆಡಿಸಿ ಆಡಿಸಿ ಬ್ರೇಕ್ ಬೇರೆ ವ್ಯಾಕಮ್ ಬೇರೆ ಕಮ್ಮಿ ಆಗ್ಬಿಟ್ಟಿತ್ತು. ಮುಂದಕ್ಕೆ ಹೋದೆ ಮತ್ತೆ ಬ್ರೇಕ್ ನಿಂತ್ಕೊಂಡಿಲ್ಲ. ಮತ್ತೆ ಟ್ಯಾಕ್ಟ್ರ್ ಕಟ್ಟಿ ಎಳಸಿದ್ರು. ಏನು ಮಾಡೋಕ್ಕಾಗಲ್ಲ. ಬನ್ನಿ ಫಸ್ಟು ಖಾಲಿ ಮಾಡ್ಕೊಂಡು ಬಿಜಾಪುರ ಕಡೆ ದಾರಿ ಸಾಗೋಣ. ನೋಡಿ ಸ್ನೇಹಿತರೆ, ಇದೇ ಗಾಡಿ ಮುಂದೆ ಹೋಗಿ ಹೊಲದಲ್ಲಿ ನೋಡಿ ಫ್ರಂಟ್ ವೀಲು ಸೆಕೆಂಡ್ ಆಕ್ಸಲು ಆ ಪಟ್ಟಿವರೆಗೂ ಬಂದಿತ್ತು, ವೈಟ್ ಪಟ್ಟಿವರೆಗೂ. ಮತ್ತೆ ಬ್ರೇಕ್ ನಿಲ್ದೇನೆ ಮತ್ತೆ ನೋಡಿ ಕಲ್ಲೆಲ್ಲ ಕೊಟ್ಟು ಗಾಡಿ ಹಿಂದೆ ಪ್ರೆಷರ್ ಮಾಡಿ ಬಂದರೂ ಬರ್ತಾ ಇಲ್ಲ. ಏನು ಮಾಡ್ರು ಗಾಡಿ ಹಿಂದಕ್ಕೆ ಬರ್ತಾ ಇಲ್ಲ. ವೀಲ್ ತಿರುಗ್ತಾ ಐತೆ, ಅಲ್ಲಿ ಎಡ್ಜಿ ಹಿಡಿತಾ ಐತೆ, ಫುಲ್ಲಾಗಿ ಕುತ್ಕೊಂಡ್ಬಿಟ್ಟಿದೆ ಫ್ರಂಟ್ ವೀಲ್ ಕೆಳಗಡೆ. ಏನು ಮಾಡೋಕ್ಕಾಗ್ತಾಯಿಲ್ಲ. ಟ್ಯಾಕ್ಟ್ರು ಬರೋಕ್ಕೆ ಕರ್ಕೊಂಬರೋಕೆ ಹೇಳಿದ್ದಾರೆ, ಟ್ಯಾಕ್ಟ್ರಿಗೆ ಹೇಳಿದ್ದಾರೆ. ಟ್ಯಾಕ್ಟ್ರು ಬಂದ ಕೂಡಲೇ ಕಟ್ಟಿ ಎಳಿಸ್ಬೇಕಷ್ಟೇ. ಹಿಂದ್ಗಡೆ ನೋಡಿ ಟೈರ್ ಏಟಾಗಿರೋದು ನೋಡಿ, ಆ ಕಡೆಯಿಂದ ತೋರಿಸ್ತೀನಿ ನೋಡಿ, ಇದು ಈ ಕಡೆಯಿಂದ ನೋಡಿ ಎಷ್ಟು ಇದಾಗ್ಬಿಟ್ಟವೆ. ಅದು ವ್ಯಾಕಮ್ ಫುಲ್ಲು ಡೌನ್ ಆಗ್ಬಿಟ್ಟಿತ್ತು, ಹಂಗಾಗಿ ಬ್ರೇಕ್ ಬೇರೆ ನಿಂತಿಲ್ಲ, ಸಮಸ್ಯೆ ಆಗ್ಬಿಡ್ತು. ಏನು ಮಾಡೋಕ್ಕಾಗಲ್ಲ. ಟ್ಯಾಕ್ಟ್ರ್ ಬರ್ತೈತೆ, ಬಂದ ಕೂಡಲೇ ಎಳೆದು ಬಿಡೋಣ.